ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾಯರಳ್ಳಿಗೆ ಸ್ವಾಗತ ಎನ್ನುವ ನಾಮಫಲಕ ಕಂಡಿತು. ಅದಕ್ಕೆ ಚೆಂಡುವಿನ ಅಲಂಕಾರ ಕೂಡ ಆಗಿತ್ತು. ಮೊಮ್ಮಗನ ಆಗಮನಕ್ಕೆ ಈ ಅಲಂಕಾರವಿತ್ತೆಂದರೆ ತಪ್ಪಿಲ್ಲ. ಹಾಗೆ ಕಾರ್ ಓಡಿಸಿಕೊಂಡು ಬೀಬಿ ಬರುತ್ತಿದ್ದ. ಇತ್ತ ನಮ್ಮ ಚಾರು ಕಾರ್ ಕಿಟಕಿಯಿಂದ ಹಳ್ಳಿಯ ಸೊಗಡನ್ನ ಆನಂದಿಸುತ್ತಿದ್ಲು ಮನ್ಸಲ್ಲೇ. ಅದೂ ಅಲ್ಲದೆ ಒಂದು ಏರಿ ಮೇಲೆ ಗಾಡಿ ಹೋಗುವಂಥ ಜಾಗವದು. ಎರಡೂ ಬದಿಗೆ ತುಂಬಿ ತುಳುಕುತ್ತಿದ್ದ ನೀರನ್ನ ನೋಡ್ತಾ, ಹಾಗೆ ಬೆಳೆದು ನಿಂತಿದ್ದ ಸುತ್ತಮುತ್ತಲಿನ ಹಸಿರು ಮರ ಗಿಡಗಳನ್ನ ಆನಂದಿಸುತ್ತಾ ತನ್ನ ಹಳ್ಳಿಯ ದಿನಗಳನ್ನ ನೆನೆಯುತ್ತಾ ಬರ್ತಿದ್ಲು. ಅಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡ್ತಿದ್ದವರು ಅಲ್ಲಲ್ಲಿ ಕಾಣುವಾಗ ಆಹಾ, ಹಳ್ಳಿಯದೆಷ್ಟು ಚಂದ ಮನ್ಸಲ್ಲೇ ಸಂತಸದಿ ನುಡಿದಳು. ಗಾಡಿ ಒಂದು ಹಳೆ ಕಾಲದ ದೊಡ್ಡ ಮನೆ ಮುಂದೆ ನಿಂತಿತು. ಊರಿಗೆಲ್ಲ ದೊಡ್ಮನಿ ಎಂದೇ ಫೇಮಸ್. ನೋಡು ವೈಫಿ, ನಿನ್ನ ಡೆಸ್ಟಿನೇಷನ್ ಬಂದಾಯಿತು ಎಂದವನ ಮಾತು ಕೇಳಿ ಕಾರ್ ಸುತ್ತಮುತ್ತ ನೋಡ್ತಾ ಕಣ್ಣಾಡಿಸಿದ್ಲು ಚಾರು. ಎರಡು ಬದಿಯಲ್ಲೂ ಜನ ಜಂಗುಳಿ. ವಯಸ್ಸಾದ ಮುದುಕಿಯರಿಂದ ಹಿಡಿದು ಪುಟ್ಟ ಪುಟಾಣಿ ಮಕ್ಕಳ ತನಕ ಇವರ ಆಗಮನಕ್ಕಾಗಿಯೇ ಕಾದಿದ್ದರೆಂದು ನೋಡುತ್ತಲೇ ಹೇಳಬಹುದು. ಲಕ್ಕಿ ಕಾರ್ ಇಳಿದಿದ್ದೇ ಅಲ್ಲಿದ್ದ ಮುದುಕಿಯರು, ದಚ್ಚು ಈಗ್ಲಾದ್ರೂ ಬಂದೇನಪ್ಪ, ರಾಜನ್ ಕಳೆ ಬರುತ್ತಾ ಅದೆಷ್ಟು ಜನರ ಕಣ್ಣಿನ ಮ್ಯಾಗ್ ಬಿದ್ದಿತ್ತೋ ಎಂದು ಕೂದಲಲ್ಲಿ ಕೈಯಲ್ಲಿ ದೃಷ್ಟಿ ತೆರೆದ್ರು. ಇತ್ತ ಎಡದಿಂದ ಕಾರಿಳಿದವಳಿಗೆ ಎದೆಯಲ್ಲಿ ಹೇಳಲಾಗದ ಕಂಪನ. ಹೊಸ ಜಾಗ, ಹೊಸ ಜನರನ್ನ ಕಂಡು ಪ್ರಬಲೆ ಯಾಕೋ ತಣ್ಣಗಾಗಿದ್ಲು. ಏನಪ್ಪ ದಚ್ಚು, ನಿನ್ನೆನೆ ಬರ್ತೀಯಾ ಅಂತ ಕಾದ್ವಿ, ಇವತ್ತು ಬಂದಿದ್ಯಾ? ಊರವರ ಪ್ರಶ್ನೆಗಳಿಗೆ ನಾಳೆ ಬರ್ಬೇಕಿತ್ತಾ ಎಂದು ದೌಲತ್ತಿನ ಮಾತಾಡಿದ. ಹಾಗೆ ಚಾರು ಕಡೆ ನೋಡಿದ. ಅದ್ಯಾಕೋ ಹೆಜ್ಜೆ ಇಡ್ಲೋ ಬೇಡ್ವೋ ಎನ್ನುವಂತೆ ಸಾಗಿಸಿದ್ಲು. ನೋಡಿ ನಗುತ್ತಾ ಅವಳತ್ತ ಬಂದು ಅವಳ ಕೈ ಹಿಡಿದವ, ನಡಿ ವೈಫಿ ಎಂದನು ಹಾಗೆ ಧೈರ್ಯ ತುಂಬಿದ್ದ ಕಣ್ಣಲ್ಲಿ. ತನ್ನ ನೋಡಿದ ಹೆಂಗಳೆಯರು, ಪ್ಯಾಟೆ ಹುಡುಗಿ ಇರಬೇಕು, ಅದಕ್ಕೆ ಪಳಪಳ ಅಂತ ಹೊಳಿತಾವಳೆ ಎಂದುಕೊಂಡರು. ಇನ್ನ ಕೆಲವರು, ಹೊಟ್ಟೆಗೇನ್ ತಿಂತಾಳೆ ಹುಡುಗಿ, ಒಳ್ಳೆ ದೋಸೆ ಹಿಟ್ಟಿನಂತೆ ಬೆಳ್ಳಗಿದ್ದಾಳೆ ಎಂದ್ಕೊಂಡ್ರು. ಇದೆಲ್ಲ ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನಿರಮ್ಮಿ, ಅದೆಂಥದ್ದೋ ಹಿಟ್ಟು ಮಾಡ್ತಾರೆ ಅವರು ಎಂದ ಒಬ್ಬಾಕೆ ಮಾತಿಗೆ, ಅದು ಹಿಟ್ಟು ಅಲ್ಲ ಕಣಮ್ಮಿ, ಡಯೆಟ್ಟು ಎಂದಳು ಇನ್ನೊಬ್ಬಾಕೆ. ಹೀಗೆ ಏನೇನೋ ಮಾತಾಡುತ್ತಿದ್ದಾಗ ಎಲ್ಲವನ್ನ ಕೇಳಿಸ್ಕೊಂಡ ಚಾರು ಗಂಟಲು ಒಣಗಿತು. ಲಕ್ಕಿ ಕೈನ ಬಿಗಿ ಹಿಡಿದ್ಲು. ಹಳ್ಳಿ ಹೊಸತಲ್ಲ, ಹಳ್ಳಿ ಜನರ ಮಾತು ಕೊಂಚ ಹೊಸತು ಹುಡುಗಿಗೆ. ಹಾಗೆ ಕಾರ್ ಮುಂದಕ್ಕೆ ನಡೆದು ಬರ್ತಾ ಆಕೆಗೆ ಕಂಡಿದ್ದು ಮುದ್ದು ಮುದ್ದಾಗಿ ನಗುಮೊಗದಲ್ಲಿದ್ದ ಅಜ್ಜಿ. ರೇಷ್ಮೆ ಸೀರೆ ಉಟ್ಟು, ಹಣೆ ತುಂಬ ಕುಂಕುಮವಿಟ್ಟು, ಮಲ್ಲಿಗೆ ಮುಡಿದು, ಕೈ ತುಂಬ ಬಳೆ ತೊಟ್ಟಿದ್ದ ಸುಮಲತಾ. ನೋಡಿದರೆಯೇ ಕೈ ಮುಗಿಯಬೇಕೆನ್ನುವ ಸುಂದರ ಮುಖ ಅವರದು. ಲಕ್ಕಿ ಯಾರನ್ನ ನೋಡಿಯೂ ನಗಲಿಲ್ಲ, ಮಾತಾಡಿಸಲಿಲ್ಲ. ಮೊಮ್ಮಗನ ನೋಡಿ ಬಲು ಅಕ್ಕರೆಯಿಂದ ಬಂದರು.
ದಚ್ಚು ಹೇಗಿದ್ಯೋ ಎಂದರು ಕೆನ್ನೆ ತಟ್ಟುತ್ತಾ. ನಂಗೇನು, ಸಖತ್ತಾಗಿದ್ದೀನಿ ಎಂದನು. ಅಜ್ಜಿಗೆ ಅವನ ಉತ್ತರ ಕೇಳಿ ಬೇಸರವಾಗಲಿಲ್ಲ. ಅವನ ಸಹಜ ಸ್ವಭಾವವನ್ನು ನೋಡಿ ನಗುತ್ತಾ, ನಮ್ಮನೆ ರಾಜ ಯುವರಾಜ ಅಂದಮೇಲೆ ಹಾಗೆ ಇರಬೇಕು ಅಲ್ವಾ ಎಂದರು. ಅವ್ರ ಮಾತಿಗೆ ಪ್ರತಿಕ್ರಿಯೆ ನೀಡಲಿಲ್ಲ ಬೀಬಿ. ನಮ್ಮ ಸೊಸೆ ಇವಳೇನಾ ಎಂದು ಚಾರು ಕಡೆ ಬಂದರು. ಇನ್ಯಾರನ್ ಜೊತೆ ಕರ್ಕೊಂಡು ಬರಲಿ ಎಂದನಷ್ಟೇ ಬೀಬಿ. ಅವಳ ಕೆನ್ನೆ ಮುಟ್ಟಿ, ಮುದ್ದಾಗಿದ್ದಾಳೆ, ಒಳ್ಳೆ ಗಂಧದ ಕೊಂಬೆ ಅಂತೆ ಮುದ್ದು ಮುದ್ದಾಗಿದ್ದೀಯೇ ಹುಡುಗಿ, ನಮ್ಮ ಯುವರಾಜ ನಿನ್ನನ್ನು ಅದಕ್ಕೆ ಮದುವೆ ಆಗಿರೋದು ಎಂದಾಗ, ಇವನು ಇವ್ರ ಅಜ್ಜಿನ ಮಮ್ಮಿ ರಿಟರ್ನ್ಸ್ ದೆವ್ವ ಅಂದಿದ್ದ, ಇವರಂತೂ ದೇವತೆ ಥರ ಇದ್ದಾರೆ ಎಂದು ಕಾಲಿಗೆ ಬಿದ್ದಳು ಚಾರು. ಅವಳಿಗೆ ಆಶೀರ್ವಾದಿಸಿ, ಚೂರು ಮೈಕೈ ತುಂಬಿಕೊಂಡ್ರೆ ಇನ್ನೂ ಮುದ್ದಾಗಿರ್ತೀಯ ಎನ್ನಲು ಲಕ್ಕಿಗೆ ಅವನ ಹೆಂಡತಿನ ಇನ್ಸಲ್ಟ್ ಮಾಡಿದ್ರೆ ಎನ್ನುವ ಕೋಪನೇನು ತಕ್ಷಣ ನಾನು ಸಂಸಾರ ಮಾಡೋದು ಎಂದ. ಆನಂತರ ಚಾರುನ ಉರಿಸಲು, ಎಲ್ಲ ಹಣೆ ಬರಹ, ಏನು ಮಾಡೋಣ ಎಂದ ಬೀಬಿ. ಅವನ ಉತ್ತರಕ್ಕೆ ಚಾರು ಉರಿನೋಟ ಬೀರಬೇಕನ್ಕೊಂಡ್ರು ಹೊಸ ಜಾಗವೆಂದು ತೆಪ್ಪಗಾದ್ಲು. ಅದೆಷ್ಟು ಮುದ್ದಾಗಿದ್ದಾಳೋ, ದೃಷ್ಟಿಯಾದಿತ್ತು ಅಂತ ದೃಷ್ಟಿ ತೆಗೆದದ್ದೇ ತೆಗೆದದ್ದು ಅಜ್ಜಿಯರು. ಮೇಲೆ ಇಲ್ಲೇ ಇರುತ್ತೆ ಹುಡುಗಿ ಅಲ್ವಾ, ನಿಮ್ಮ ಕೈ ತುತ್ತು ತಿಂದು ಮೈ ಕೈ ತುಂಬಿಕೊಳ್ತಾಳೆ ಬಿಡಿಯಮ್ಮ ಎಂದ ನಗುಮೊಗದ ಜೊತೆ ಬಂದ ಹೆಂಗಸೇ ನಮ್ಮ ದಚ್ಚು ಅತ್ತೆ ಶರ್ಮಿಳಾ, ಲೇಟೆಸ್ಟ್ ಮಹಿಷಿ ಎಂದಿದ್ದ ಬೀಬಿ. ಅವರನ್ನ ನೋಡಿ ಯಾರಿವರು ಎಂದು ಆಲೋಚಿಸುತ್ತಿದ್ದವಳ ಗಲ್ಲ ಹಿಡಿದು, ಹೆಚ್ಚು ಯೋಚಿಸಬೇಡ ಹುಡುಗಿ, ನಾನ್ಯಾರೂ ಅಲ್ಲ, ನಾನು ದಚ್ಚು ಅತ್ತೆ ಶರ್ಮಿಳಾ ಎಂದರು. ಇವನೇನೋ ಇವರು ಮಹಿಷಿ ಅಂದ, ಇವರೆಷ್ಟು ಮುದ್ದಾಗಿ ಮಾತಾಡ್ತಿದ್ದಾರೆ, ನನ್ನ ಹಳ್ಳಿ ಪ್ಲಾನ್ ಕ್ಯಾನ್ಸಲ್ ಮಾಡೋಕೆ ಇವನು ಸಿಕ್ಕಾಪಟ್ಟೆ ಸುಳ್ಳು ಹೇಳಿದಾನೆ ಅನ್ಸುತ್ತೆ ಎಂದುಕೊಂಡ್ಳು. ಲಕ್ಕಿ ಇಂತಹ ಸುಳ್ಳುಗಳನ್ನು ಸಿಕ್ಕಾಪಟ್ಟೆ ಹೇಳ್ತಾನೆ. ಇನ್ಮುಂದೆ ಚಾರುನ ಇಲ್ಲಿಂದ ಓಡಿಸೋಕೆ ಅವನೇ ಸಿಕ್ಕಾಪಟ್ಟೆ ಪ್ಲಾನ್ಗಳನ್ನು ಸಹ ಮಾಡ್ತಾನೆ. ಎಲ್ಲವನ್ನ ಮೀರಿ ಚಾರು ಗೆದ್ದು ಅವನನ್ನು ಸೋಲಿಸಿ ಅದೇನು ಕೇಳ್ತಾಳೋ ನೋಡಬೇಕು. ಬಾರೋ ಬಾರೋ ಅಳಿಮಯ್ಯ, ಅಂತೂ ಇಂತೂ ನಮ್ಮ ಅಳಿಯ ಬನ್ನಪ್ಪ ಎಂದ್ಕೊಂಡು ಬಂದರು ದಚ್ಚು ಮಾವ ಶಿವರುದ್ರ. ಅವರನ್ನ ನೋಡಿ ಬಕಾಸುರ ಎಂದಿದ್ದನ್ನ ನೆನೆದಳು. ಹಳ್ಳಿಯಲ್ಲಿ ಲಕ್ಕಿನ ಎಲ್ಲರೂ ದಚ್ಚು ಅಂತಲೇ ಕರೆಯೋದು. ಇನ್ಮುಂದೆ ನಾನು ಬೀಬಿ ಅಂದ್ರು, ದಚ್ಚು ಅಂದ್ರು, ಲಕ್ಕಿ ಅಂದ್ರು ನಿಮ್ಮ ಪ್ರಕಾರ ನಮ್ಮ ವಿಲನ್ ಕಮ್ ಹೀರೋ ಅನ್ನೋದು ಗೊತ್ತಿರಲಿ ಆಯ್ತಾ? ಸಾನು ಇಷ್ಟು ಹೊತ್ತು ಇಲ್ಲೇ ಇದ್ಲು ಕಣೋ, ಇವತ್ತು ಅವಳಿಗೆ ಪರೀಕ್ಷೆ ಅಂತ ಈಗ ಹೋದ್ಲು ಎಂದಾಗ ಚಾರು ಮನಸ್ಸಲ್ಲಿ ಅದೇನೋ ಕಳವಳ. ಸಾನು ಸಾನು ಅಂದರೆ ಸಾನ್ವಿನ? ಅದೇ ಇವನನ್ನ ಮದುವೆ ಆಗೋಕೆ ಕಾಯ್ತಿರೋಳು. ಅತ್ತೆ ಮೇಲೆ ಸುಳ್ಳಾಪಾದನೆ ಮಾಡಿದ್ದ ಭೂಪ ಮಾವನನ್ನ ಬಕಾಸುರ ಅಂದಿದ್ದ. ಈಗ ಅತ್ತೆ ಮಗಳ ಮೇಲೆ ಕೂಡ ಡವ್ ಮಾಡಿರ್ತಾನೆ. ಮೋಸ್ಟ್ಲಿ ಈ ಅಸುರನ್ ಮೇಲೆ ಅವಳಿಗೆ ಯಾವ ಫೀಲಿಂಗ್ಸ್ ಇರಲ್ಲ. ಇಂತಹ ಬ್ಯಾಡ್ ಬಾಯ್ಗೆ ಯಾವ ಹುಡುಗಿ ಬೀಳ್ತಾಳೆ? ಮನ್ಸಲ್ಲೇ ತೃಪ್ತಿ ಪಟ್ಲು. ಆದರೆ ಬ್ಯಾಡ್ ಬಾಯ್ಗೆ ಅದೆಷ್ಟು ಫ್ಯಾನ್ಸ್ ಇದ್ದಾರೆ ಅಂತ ಇವಳಿಗೇನು ಗೊತ್ತು? ಬೀಬಿ ಸ್ವಲ್ಪ ಖುಷಿಯಾಗಿ ಮಾತಾಡಿದ್ರೆ ಅದು ಮಾವ ಶಿವು ಜೊತೆ, ಹಾಗೆ ಅತ್ತೆ ಮಗಳು ಸಾನ್ವಿ ಜೊತೆ ಅಷ್ಟೇ. ಇದೇ ಸತ್ಯ. ಅದು ಬಿಟ್ಟರೆ ಕೆಲಸದವ್ರ ಜೊತೆ. ಮುಂದೆ ಓದಿ.
ಸೋ ಬ್ಯಾಡ್, ಪಾಪ ಸಾನು ಬೇಬಿ. ನೋ ವರಿ, ನಾನು ಅವಳಿಗೆ ಸರ್ಪ್ರೈಸ್ ಕೊಡ್ತೀನಿ ಮಾವ ಎಂದನು ಬೀಬಿ ಬೇಕೆಂದೆ. ಚಾರುನ ಕೇಳಿಸೋ ಪ್ಲಾನ್. ಚಾರು ಸುಮ್ಮನಿದ್ಲು. ಹೇಗಿದ್ಯಮ್ಮ ಚಾರುಣ್ಯ ಎಂದು ಆತ್ಮೀಯತೆಯಿಂದ ಮಾತಾಡಿಸಿದ್ರು. ನಾನು ಚೆನ್ನಾಗಿದ್ದೀನಿ, ನೀವು ಎಂದಳು. ಚೆನ್ನಾಗಿದ್ದೀನಿ ಮಗಳೇ ಎಂದು ಹಾಗೆ ಅವರು ಲಗೇಜ್ ಹಿಡಿದು, ಆರತಿ ಮಾಡ್ರಮ್ಮ ಬೇಗ, ಇನ್ನೂ ಎಷ್ಟು ಹೊತ್ತಿಲ್ಲೇ ಇರ್ತಾನೆ ಅಳಿಮಯ್ಯ ಎಂದು ಆರತಿ ಹಿಡಿದಿದ್ದ ಮುತ್ತೈದೆಯರಿಗೆ ಹೇಳಿದ್ರು. ಅವರೆಲ್ಲ ಆರತಿ ಮಾಡುವಾಗ ಅವಳಿಗೆ ಕಂಡಿದ್ದು ಬಿಳಿ ಮೀಸೆ ಚೆಲುವ 70ರ ಆಸುಪಾಸಿನ ಹಿರಿಯ ಜಗನ್ನಾಥ್ ವರ್ಮ. ಮುಖದಲ್ಲಿ ಗಾಂಭೀರ್ಯ ಎತ್ತು ಕಾಣುತ್ತಿತ್ತು. ನೋಡಿ ಲಕ್ಕಿ ಮುಖ ನೋಡಿ, ಥೇಟ್ ಜೆರಾಕ್ಸ್ ಕಾಪಿ, ಇವರೇ ಇರಬೇಕು ಬಿಗ್ ಬೀಬಿ ಎಂದ್ಕೊಂಡ್ಲು. ಇಷ್ಟು ದಿನ ಬೀಬಿ ಆಯ್ತು, ಈಗ ಬಿಗ್ ಬೀಬಿ. ಬಿಗ್ ಬೀಬಿ ಬಂದವರು ಚಾರು ಮತ್ತು ಬೀಬಿ ಮುಖ ನೋಡ್ಲೇ ಇಲ್ಲ. ನಡೀರಿ ಬೇಗ, ಆರತಿ ಮಾಡಿದ್ದು ಸಾಕು, ತಡವಾಗ್ತಾ ಇದೆ ಎಂದರು. ಗಡಸು ಧ್ವನಿ ಕೇಳಿ, ಏನಪ್ಪ ಇದು ಇಷ್ಟು ಗಡಸಾಗಿದೆ ವಾಯ್ಸ್, ಧ್ವನಿ ಕೇಳಿದ್ರೆ ಭಾರಿ ಮುಂಗೋಪಿ ಅನ್ಸುತ್ತೆ ಎಂದ್ಕೊಂಡ್ಲು. ಹಾಗೆ ದೂರಕ್ಕೆ ಹೋದವರು, ನಮ್ಮ ಕಡೆ ಹೆಣ್ಮಕ್ಳು ಮೈಕೈ ತುಂಬಿಕೊಂಡಿರ್ಬೇಕು, ಈ ಹುಡುಗಿ ಒಳ್ಳೆ ಬಿದಿರುಗೊಂಬೆಯ ಹಾಗೆ ತೆಳ್ಳಗೆ ಸಣ್ಣಗೆ ಇದೆ, ಈಗಿನ ಕಾಲದವ್ರಿಗೆ ಅದೇನು ಆಯ್ಕೆನೋ, ಸ್ವಲ್ಪ ಮೈಕೈ ತುಂಬಿಕೊಂಡಿದ್ರೆ ಏನಾಗ್ತದೋ ಎಂದುಕೊಂಡ್ರು. ಸೊಸೆನ ಒಪ್ಲಿಲ್ಲ ಅಜ್ಜಪ್ಪ. ಹೆಂಗಳೆಯರೆಲ್ಲ ಆರತಿ ಮಾಡ್ಕೊಂಡ್ರು. ದಚ್ಚು ಆರ್ತಿಗೆ ದಕ್ಷಿಣೆ ಹಾಕು ಎಂದವರ ನೋಡಿ 2000 ತಟ್ಟೆಯಲ್ಲಿ ಇಟ್ಟು, ಇದೆಲ್ಲ ಯಾರು ಮಾಡು ಅಂದ್ರು, ಸುಮ್ಮನೆ ಟೈಮ್ ವೇಸ್ಟ್ ಎಂದ. ಮನೆಯಲ್ಲಿ ತುಂಬ ಜನ ಹಿರಿಯರಿದ್ರು. ಎಲ್ಲರೂ ನೆಂಟರಿಷ್ಟಾದ್ರೂ ಹಿರಿಯರಾದ ಕಾರಣ ಎಲ್ಲರ ಕಾಲಿಗೂ ಬಿದ್ದು ಚಾರು ನಮಸ್ಕರಿಸುತ್ತಿದ್ಲು. ಆದರೆ ಬೀಬಿ ಮಾತ್ರ ಅವನ ಆಟಿಟ್ಯೂಡ್ ಬಿಡದೆ ನಿಂತಿದ್ದ. ನಿಮ್ಮ ಮೊಮ್ಮಗನ ಆಯ್ಕೆ ಚೆನ್ನಾಗಿದೆ ಜಗನ್ನಾಥ್ರೆ, ನೋಡಿ ಎಷ್ಟು ಭಯಭಕ್ತಿ ಎಂದು ಅಲ್ಲಿನ ಜನರ ಮಾತಿಗೆ ತಾತಪ್ಪನ ಕಣ್ಣು ಅವಳತ್ತವೇ ಹೋಗಿತ್ತು. ಆರತಿ ತಟ್ಟೆ ಹಿಡಿದ ಹುಡುಗಿ ಇನ್ನೂ ಅಲ್ಲೇ ಇರಲು ಶರ್ಮಿಳಾರ ಕಾಲಿಗೆ ಬಿದ್ದು ಮೇಲೇಳುವ ಚಾರು ನೋಡದೆ ಆರತಿ ತಟ್ಟೆಯನ್ನ ಬೀಳಿಸ್ಬಿಡ್ತಾಳೆ. ತಪ್ಪು ಆ ಹುಡುಗಿಯದ್ದು ಕೂಡ. ಅಯ್ಯೋ ಅಪಶಕುನ ಎಂದರು ಅಲ್ಲಿನ ಜನ. ಅಜ್ಜನ ಮುಖದಲ್ಲಿ ಸಿಟ್ಟು. ಏನ್ ಜಗನ್ನಾಥ್ರೆ, ಮೊದ್ಮೊದ್ಲೇ ಅಪಶಕುನ, ಪ್ಯಾಟೆ ಹುಡುಗಿಯರಿಗೆ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ಅಷ್ಟಕ್ಕಷ್ಟೇನಾ ಎಂದ ಜನರ ಕೂಗು ಕಿವಿಗೆ ಬಿದ್ದಾಗ ಹೆಗಲ ಮೇಲಿದ್ದ ಶಲ್ಯವನ್ನ ಎತ್ತು ಕೊಡವಿ ಅಲ್ಲೇ ಇದ್ದ ಎತ್ತಿನ ಗಾಡಿ ಬಳಿ ಹೋಗಿ ಕೈ ಕುಟ್ಟಿದರು ಬಿಗ್ ಬೀಬಿ. ಅದು ನಾನು ಬೇಕು ಅಂತ ಮಾಡಿಲ್ಲ, ಸಾರಿ ಎಂದವಳ ನೋಡಿ, ಇರ್ಲಿ ಬಿಡು ಮಗಳೇ ಎಂದರು ಅಜ್ಜಿ. ಹಾಗೆ ತಪ್ಪು ಮೊದಲನೇ ಸಲವಾಗಿದೆ, ಪರವಾಗಿಲ್ಲ, ಮತ್ತೆ ಮತ್ತೆ ಮಾಡಿದರೆ ದೊಡ್ಡ ಮನೆ ಕ್ಷಮಿಸಲ್ಲ, ರಾತ್ರಿ ಮಲಗುವ ಮುನ್ನ ದೃಷ್ಟಿ ತೆಗೆಸ್ಕೊಂಡು ಮಲಗಿ ಎಂದರು. ಚಾರು ಹ್ಞೂ ಎಂದಳು. ಯಾಕೋ ಚಾರು ಮಂಕಾಗಿದ್ದು ನೋಡಿ ಅವಳನ್ನೇ ಕುಗ್ಗಿಸದೆ, ನಡಿಮ ಚಾರು, ನಡೆಯೋ ದಚ್ಚು ಎನ್ನುತ್ತ ಶರ್ಮಿಳಾ ಚಾರು ದಚ್ಚು ಹಿಂದೆ ಬಂದರೆ ಅವ್ರು ಹೋಗೋದನ್ನೇ ನೋಡ್ತಾ ಅಜ್ಜಿ ಆನಂದ ಬಾಷ್ಪ ಸುರಿಸಿದ್ರು. ಅಜ್ಜಿಯ ಖುಷಿ ನೋಡಿ ಅಜ್ಜ, ಅವನೇನು ಇಲ್ಲೇ ಇರೋದಕ್ಕೆ ಬಂದಿಲ್ಲ. ಇಷ್ಟೊಂದು ಆನಂದ ಬೇಡ, ಮೊದಲೇ ಸಿಕ್ಕಿರೋದು ಪ್ಯಾಟೆ ಹುಡುಗಿ, ಇನ್ನು ಇಲ್ಲಿರೋ ಅಷ್ಟು ದಿವಸ ಏನು ರಾದಂತ ಆಗದಿದ್ರೆ ಸಾಕು, ಏನಾದರೂ ಆದರೆ ಎಂದವರ ನೋಡಿ, ಏನು ಅಂತ ಮಾತಾಡ್ತೀರಾ ನೀವು, ಆ ಹುಡುಗಿ ಬಗ್ಗೆ ತಿಳಿಯದೆ ಎಂದ ಸುಮಲತಾ ಕಡೆ ನೋಡಿ, ಮುಖ ಲಕ್ಷಣ ನೋಡಿನೇ ಹೇಳ್ತಿದ್ದೀನಿ, ಅವಳು ಇಲ್ಲಿರೋದಿಲ್ಲ, ನೋಡ್ತಾ ಇರು, ಒಂದೆರಡು ದಿನ ಇದ್ದು ಊರ್ ಕಡೆ ಮುಖ ಮಾಡ್ತಾಳೆ, ಅವಳಿಗೆ ನಮ್ಮನೆ ಸರಿ ಹೋಗೋದಿಲ್ಲ ಎಂದು ಹೋದರು ಜಗನ್ನಾಥ್. ಅಜ್ಜನಿಗೆ ಮೊದಲ ನೋಟದಲ್ಲಿ ಚಾರು ಹಿಡಿಸ್ಲಿಲ್ಲ. ಮನೆಗೆ ನಾಲಾಯಕ್ಕು ಎನಿಸ್ಬಿಟ್ಟಿದೆ. ಹೊಸ್ತಿಲಿಗೆ ಅರಸಿನ ತಿಕ್ಕಿ ಎರಡು ಬದಿಯಲ್ಲಿ ಅರಸಿನ ಕುಂಕುಮವಿಟ್ಟು ಅಲ್ಲೂ ರಂಗೋಲಿ ಹಾಕಿದ್ದು ನೋಡ್ತಾ ಹೆಜ್ಜೆ ಸಾಗಿಸಿದಳು ಚಾರು. ಮನೆಯ ಒಳಗಡೆ ಬರುತ್ತಲೇ ಪಾದ ತೊಳೆದು ಬರಬೇಕೆಂಬ ಅಭ್ಯಾಸ ಈಗಿನ ಕಾಲದವರಿಗೆ ಅಷ್ಟು ಗೊತ್ತಿರದ ವಿಚಾರ. ಇಲ್ಲೂ ಅದೇ ಆಗಿದ್ದು. ಚಾರು ಸರ್ರನೆ ಒಳಗಡೆ ನುಗ್ಗುವಾಗ ಅವಳ ಕೈ ಹಿಡಿದು ತಡೆಯುವ ಬೀಬಿ, ಪಾದ ತೊಳೆದು ಹೋಗಬೇಕು ಎಂದಾಗ ಪಾದ ತೊಳ್ಕೊಂಡು ಬಾಗಿಲ ಒಳಗಡೆ ತಲೆ ತಗ್ಗಿಸಿ ನಡೆಯಬೇಕೆಂದು ಎತ್ತರ ಕಡಿಮೆ ಮಾಡಿಸಿದ್ದು ಅರಿಯದ ಹುಡುಗಿ ರಭಸವಾಗಿ ಬಲಗಾಲಿಟ್ಟು ಒಳಗಡೆ ಬರುವಾಗ ಅವಳ ಹಣೆಗೆ ತನ್ನ ಕೈ ಅಡ್ಡವಿಡುವ ಬೀಬಿ, ವೈಫಿ, ಇದು ವರ್ಮ ಮ್ಯಾನ್ಷನ್ ಅಲ್ಲ, ವರ್ಮ ದೊಡ್ಡ ಮನೆ, ತಲೆ ತಗ್ಗಿಸಿ ನಡಿಬೇಕು ಎನ್ನುತ್ತಾನೆ. ಅವನ ಕೈ ಪಕ್ಕಕ್ಕೆ ತಳ್ಳಿ ಒಳಗಡೆ ತಲೆ ತಗ್ಗಿಸಿ ಬಂದವಳ ಕಣ್ಣಿಗೆ ಮೊದಲು ಕಂಡಿದ್ದು ಸರತಿ ಸಾಲಲ್ಲಿ ಜೋಡಿಸಿ ನೇತಾಕಿದ್ದ ವರ್ಮಾ ಕುಟುಂಬ ಸದಸ್ಯರ ಫೋಟೋ. ಮುತ್ತಾತ ಮುತ್ತಜ್ಜಿ ಜೊತೆ ದೇವರುಗಳ ಫೋಟೋ ಕೂಡ ಇದ್ದದ್ದು ನೋಡಿ ಅವರನ್ನು ದೇವರಂತೆ ಭಾವಿಸಿದ್ದರೆಂದು ತಿಳಿದ್ಲು. ಹಾಗೆ ಅವಳ ಗಮನ ಎಲ್ಲೆಡೆ ಸಾಗಿತ್ತು. ಕಂಬದ ಕೆತ್ತನೆಯ ಮೇಲಿದ್ದ ಚಂದ ಚಂದದ ಗೊಂಬೆಗಳು ಬಹಳ ಆಕರ್ಷಿಸಿದವು. ಕಾವಿನೆಲ ಕಾಲಿಗೆ ತಂಪೆನಿಸಿತು. ಮನೆಯೊಳಗಡೆ ಬಂದಾಗ ಮೇಲ್ಛಾವಣಿ ಕೂಡ ಕಲ್ಲಿನದ್ದೇ ಆಗಿದ್ದು ನೋಡಿ ಹಳೆ ಕಾಲದ ಮನೆ ಎಂದು ಹೇಳಬಹುದು. ಹಾಗೆ ಕೈ ಕಸುಬಲ್ಲಿ ಮಾಡಿಸಿದ್ದ ಮನೆಯ ಬಾಗಿಲು ಎಂಥ ಬುಲ್ಡೋಸರ್ ಬಂದು ಗುದ್ದಿದ್ರೂ ಅಲುಗಾಡೋದು ಕೊಂಚ ಡೌಟ್ ಎನಿಸಿತ್ತು ಹುಡುಗಿಗೆ. ಅಲ್ಲೇ ಇದ್ದ ಕೆಲಸದ ಬಸವನ ಕಡೆ ನೋಡಿ, ಏನೋ ಬಸವ, ಕಡೆ ಸಲ ನೋಡಿದಾಗ 50 ಇದ್ದೆ, ಈಗ 80 ಆಗಿದ್ಯಾ ಎಂದು ಹಾಸ್ಯ ಮಾಡಿದ ಬೀಬಿ. ಅವನು, ಅಣ್ಣೋ ಹಂಗೇನಿಲ್ಲ ಕಣಣ್ಣೋ ಎಂದು ನುಲಿದ. ಮತ್ತೆ ಚೆಲುವೆಯಲ್ಲಿ ಕಾಣಿಸ್ತಿಲ್ಲ, ಕ್ಯಾಚ್ ಹಿಡಿದ ಇಲ್ಲ ಈ ಸತಿನೂ ಬಿಟ್ಟ ಎಂದು ಬೀಬಿ ಕೇಳುವಾಗಲೇ, ಅಣ್ಣಯ್ಯ ನೀವು ಬರ್ತೀರಾ ಅಂತ ನಾವು ಕಾದಿದ್ದೆ ಕಾದಿದ್ದು, ನಮ್ಮ ಮದ್ವೆಗೂ ನೀವು ಬರಲೇ ಇಲ್ಲ, ಈಗ ಬಂದು ಏನೂ ಗೊತ್ತಿಲ್ಲ ಅನ್ನೋ ಥರ ಯಾಕೆ ಮಾತಾಡೋದು ಎನ್ನುತ್ತ ಲಗೇಜ್ ಹಿಡಿದಳು ಚೆಲುವಿ. ಮನೆ ಕೆಲಸದವಳೆ, ಅದೇ ಮನೆ ಮಗಳಂತಿದ್ದಾಳೆ. ಏನು ಮಾಡೋದು ಚೆಲುವಿ, ಕೆಲಸ ಜಾಸ್ತಿ, ನೀನು ಸಿಂಗಲ್ ಇರ್ತೀಯ, ಟೈಮ್ ಪಾಸ್ ಮಾಡೋಣ ಅಂದ್ಕೊಂಡ್ರೆ ನೀನು ಕೂಡ ಔಟಾ ಎಂದು ತರಲೆ ಮಾಡಿದ ಬೀಬಿ ಮಾತಿಗೆ ನಗುವ ಚೆಲುವಿ, ಬನ್ನಿ ಅದಕ್ಕೆ ಅಲ್ಲೇ ಯಾಕಿದ್ದೀರಾ ಎನ್ನುತ್ತ ಚಾರು ಕಡೆ ನೋಡುವಾಗ ಅವಳು ಅವಳಿಗೆ ಆಕರ್ಷಕವಾಗಿ ಕಂಡ ನೇಗಿಲಿನ ಬಳಿ ಹೋದ್ಲು. ಅದರ ಮೈ ಸವರುತ್ತಾ ಮುಗುಳು ನಗೆ ಬೀರಿದವಳ ನೋಡಿ ಎಲ್ಲರೂ ಬಾಯಿ ಮೇಲೆ ಕೈ ಇಟ್ಟರೆ ಓ ಶಟ್, ಈ ವೈಪಿ ಅದೇನು ಹಳ್ಳಿಯಲ್ಲಿ ಬೆಳೆದಿದ್ದಾಳೆ, ಸ್ನಾನ ಮಾಡದೆ ನೇಗ್ಲನ್ನ ಟಚ್ ಮಾಡ್ತಿದ್ದಾಳೆ. ಆ ಗಾಡ್ ಫಾದರ್ ಇದನ್ನ ದೇವ್ರಂತೆ ನೋಡ್ತಾರೆ. ಈಗ ಮಡಿ ಇಲ್ಲದೆ ಮುಟ್ಟಿದ್ಲು ಅಂತ ಏನು ಮಾಡ್ತಾರೋ. ಫಾದರ್ ಬಂದರೆ ಮುಗೀತು ಕತೆ. ಮೊದಲೇ ನನಗೂ ಆ ಮನುಷ್ಯನಿಗೂ ಆಗೋಲ್ಲ. ವೈಪಿ, ನೀನು ಇಲ್ಲಿರೋದು ಕಷ್ಟ, ನಾನು ಕೇಳಿದ್ ಕೊಡೋಕೆ ತಯಾರಾಗು ಎಂದುಕೊಂಡ ಬೀಬಿ. ಹಾಗೆ ಯಾರೊಂದಿಗೋ ಮಾತಾಡುತ್ತಾ ಬರುವ ಅಜ್ಜನ ಕಣ್ಣಿಗೆ ಅವಳು ನೇಗಿಲಿನ ಬಳಿ ನಿಂತಿದ್ದು ನೋಡಿ, ಅದರಲ್ಲೂ ನಿನ್ನೆ ಸ್ನಾನ ಮಾಡಿದ್ದ ಹುಡುಗಿ ಇಂದು ನೇಗಿಲನ್ನ ಮುಟ್ಟಿದ್ದು ನೋಡಿ ಸಿಟ್ಟುಗೈದರು. ಅಲ್ಲಿ ಆರತಿ ತಟ್ಟೆ ಬೀಳಿಸಿ ಗುರಿಯಾಗಿದ್ಲು. ಈಗ ಇದು ಒಬ್ಬ ಬೀಬಿನ ಹೆದರಿಸಿದವಳಿಗೆ ಈಗ ಬಿಗ್ ಬೀಬಿನ ಹೆದರಿಸಬೇಕಾದ ಪರಿಸ್ಥಿತಿ. ಮುಂದೆ ಹೇಗಿತ್ತು ಸಂಚಿಕೆ ಅಂತ ಹೇಳೋದು ಮರೆಯದಿರಿ. ಸಿಗುವ, thank you.
Like, share, comment ಮಾಡೋದು ಮರೆಯದಿರಿ.